ಮುದ್ದು ಮಕ್ಕಳ ಪ್ರಾರ್ಥನೆಯೊಂದಿಗೆ ಪ್ರಾರಂಭ ಆಗ್ತಾ ಇದೆ. 5ನೇ ತರಗತಿಯ ವಿದ್ಯಾರ್ಥಿನಿಯರಿಂದ ಪ್ರಾರ್ಥನೆ.
ಫಲದಾಯಕ ನೀನೇ ವಿನಾಯಕ, ಫಲದಾಯಕ ನೀನೇ ಗಜಾನನ, ನೀ ಫಲದಾಯಕ ನೀ ಗಜಾನನ, ನೀ ಫಲದಾಯಕ ನೀನೇ ಗಜಾನನ, ಫಲದಾಯಕ ನೀನೇ ವಿನಾಯಕ, ಫಲದಾಯಕ ನೀನೇ ಗಜಾನನ. ವಿದ್ಯಾರಂಭದಿ ಭಜಿಸುವೆ ನಿನ್ನನು, ವಿದ್ಯಾರಂಭದಿ ಭಜಿಸುವೆ ನಿನ್ನನು, ವಿದ್ಯೆಯ ಪಾಲಿಸೋ ಯಮಗೆ ವಿನಾಯಕ, ವಿದ್ಯೆಯ ಪಾಲಿಸೋ ಯಮಗೆ ಗಜಾನನ, ಫಲದಾಯಕ ನೀನೇ ವಿನಾಯಕ, ಫಲದಾಯಕ ನೀನೇ ಗಜಾನನ. ಕಾರ್ಯಾರಂಭದಿ ಭಜಿಸುವೆ ನಿನ್ನನು, ಕಾರ್ಯಾರಂಭದಿ ಭಜಿಸುವೆ ನಿನ್ನನು, ಕಾರ್ಯವ ಸಿದ್ಧಿಸೋ ಯಮಗೆ ವಿನಾಯಕ, ಕಾರ್ಯವ ಸಿದ್ಧಿಸೋ ಯಮಗೆ ಗಜಾನನ, ಫಲದಾಯಕ ನೀನೇ ವಿನಾಯಕ, ಫಲದಾಯಕ ನೀನೇ ಗಜಾನನ. ಭಜನಾರಂಭದಿ ಭಜಿಸುವೆ ನಿನ್ನನು, ಭಜನಾರಂಭದಿ ಭಜಿಸುವೆ ನಿನ್ನನು, ಭಾಗ್ಯವ ಪಾಲಿಸೋ ಯಮಗೆ ವಿನಾಯಕ, ಭಾಗ್ಯವ ಪಾಲಿಸೋ ಯಮಗೆ ಗಜಾನನ, ಫಲದಾಯಕ ನೀನೇ ವಿನಾಯಕ, ಫಲದಾಯಕ ನೀನೇ ಗಜಾನನ. ಧನ್ಯವಾದಗಳು.
ತಮ್ಮ ಮುಗ್ಧ ಕಂಠದಿಂದ ವಿಘ್ನ ವಿನಾಶಕನನ್ನ ಸ್ಮರಿಸುವುದರೊಂದಿಗೆ ಈ ಒಂದು ಕಾರ್ಯಕ್ರಮಕ್ಕೆ ಚಾಲನೆ ನೀಡಿದಂತಹ ವಿದ್ಯಾರ್ಥಿನಿಯರಿಗೆ ಧನ್ಯವಾದಗಳನ್ನು ಅರ್ಪಿಸುತ್ತಾ, ಇಂದು ಈ ಸಭೆಯಲ್ಲಿ ಉಪಸ್ಥಿತರಿರುವಂತಹ ಸರ್ವರನ್ನ ಮಾತಿನ ಮೂಲಕ ಸ್ವಾಗತಿಸಲಿದ್ದಾರೆ ನಮ್ಮ ಶಾಲೆಯ ಮುಖ್ಯಾಧ್ಯಾಪಕರು.
ಸರ್ವರಿಗೂ ಮುಂಜಾನೆಯ ಶುಭೋದಯ, ಜೊತೆಗೆ ಎಲ್ಲರಿಗೂ ನಮಸ್ಕಾರಗಳು.
ಈ ಒಂದು ಕಾರ್ಯಕ್ರಮ ನಮ್ಮ ಕಾಳಗಿನಕೊಪ್ಪ ಶಾಲೆ ನಡೆಯುವಂಥದ್ದು. ಹಾಗಾಗಿ ಈಗಾಗಲೇ ನಮ್ಮ ಟೀಚರ್ ಹೇಳಿದಂತೆ ವಿಷಯವನ್ನ ನಿಮಗೆ ತಿಳಿಸದೆ ಪಾಲಕರ ಸಭೆ ಅಷ್ಟೇ ಅಂತ ಹೇಳಿರಿ, ಅದೇ ವಿಶೇಷತೆ ಅಂತಂದ್ರೆ. ಹಾಗಾಗಿ ನಮ್ಮ ಶಾಲೆಯಲ್ಲಿ 2ರಿಂದ 5ರವರೆಗೆ, ಅಂದರೆ 2 ಸೆಪ್ಟೆಂಬರ್ದಿಂದ 5 ಸೆಪ್ಟೆಂಬರ್ 2024ರವರೆಗೆ ನಮ್ಮ ಶಾಲಾ ಸಾಮಾಜಿಕ ಪರಿಶೋಧನೆ ಅನ್ನುವಂತಹ ಒಂದು ಪರಿಶೀಲನೆ ಮಾಡ್ತಾ ಇದ್ದಾರೆ. ಅದರ ಪ್ರಯುಕ್ತ ನಮ್ಮ ಶಾಲೆಯಲ್ಲಿ ಇವತ್ತು ಮೊದಲನೇ ದಿನ ನಮಗೆ ಶಿಕ್ಷಕರ ಸಭೆಯನ್ನು ಮಾಡಿದ್ರು. ಆ ನಂತರ ಇವತ್ತು ವಿಶೇಷವಾದಂಥದ್ದು ಪಾಲಕರ ಸಭೆ. ಹಾಗಾಗಿ ಆ ಸಭೆಗೆ ಹೆಚ್ಚಿನ ಸಂಖ್ಯೆಯಲ್ಲಿ, ಈ ಹಿಂದೆ ಸಭೆಯನ್ನು ಮಾಡಿದ್ವಿ ನಾವು, ಆದರೂ ಹೆಚ್ಚಿನ ಸಂಖ್ಯೆಯಲ್ಲಿ ಬಂದರೆ ಅಂದರೆ ಬಹಳ ಪರಮಾನಂದ ನನಗೆ. ಹಾಗಾಗಿ ಈ ಒಂದು ಶಾಲಾ ಸಾಮಾಜಿಕ ಪರಿಶೋಧನಾ ಕಾರ್ಯಕ್ರಮದ ಅಧ್ಯಕ್ಷ ಸ್ಥಾನವನ್ನು ವಹಿಸಿದಂಥ ಮಾನ್ಯ ಮಾನೆ ಸರ್, ಕೃಷಿ ಇಲಾಖೆ ಸಹಾಯಕ ನಿರ್ದೇಶಕರು ಇಲ್ಲಿ ನಮಗೆಲ್ಲ ಕೆಲವೊಂದು ವಿಚಾರಗಳನ್ನು ಹಂಚಿಕೊಳ್ಳಲಿದ್ದಾರೆ. ಅವರಿಗೆ ವೈಯಕ್ತಿಕವಾಗಿ ತಮ್ಮೆಲ್ಲರ ಪರವಾಗಿ, ನಮ್ಮ ಶಿಕ್ಷಕವೃಂದ, SDMC ಪರವಾಗಿ ತುಂಬ ಹೃದಯದ ಸ್ವಾಗತ ಸರ್ ನಿಮಗೆ. ಅದೇ ರೀತಿ ಈ ಒಂದು ಸಾಮಾಜಿಕ ಪರಿಶೋಧನೆ ಕಾರ್ಯಕ್ರಮದ ಪಾಲಕರ ಸಭೆಯ ಮುಖ್ಯ ಅತಿಥಿಗಳಾಗಿ ಅಂದರೆ ನಮ್ಮ ಶಾಲೆಯ SDMC ಅಧ್ಯಕ್ಷರೇ ಇಲ್ಲಿ ಒಂದು ಮುಖ್ಯ ಅತಿಥಿಗಳಂತೇಳಿ ನಾವು ಅವ್ರನ್ನ ಆಮಂತ್ರಣ ಮಾಡಿದ್ದೇವೆ. ಪ್ರಕಾಶ್ ವೆಂಕಟಗೌಡ ಅವರು ಈ ವೇದಿಕೆಯಲ್ಲಿ ಆಸೀನರಾಗಲಿದ್ದಾರೆ. ಅವರಿಗೆ ತಮ್ಮೆಲ್ಲರ ಪರವಾಗಿ ವೈಯಕ್ತಿಕವಾಗಿ ತುಂಬ ಹೃದಯದ ಸ್ವಾಗತ ಸರ್. ಹಾಗೆ ಮುಖ್ಯ ಅತಿಥಿಗಳಾಗಿ ಈ ವೇದಿಕೆಯಲ್ಲಿ ಹಿರಿಯರು ಆಗಮಿಸಿದ್ದಾರೆ. ಅವರಿಗೂ ಸಹ ವೈಯಕ್ತಿಕವಾಗಿ ತಮ್ಮೆಲ್ಲರ ಪರವಾಗಿ ತುಂಬ ಹೃದಯದ ಸ್ವಾಗತ ಸರ್. ಹಾಗೆ ಈ ಒಂದು ಕಾರ್ಯಕ್ರಮದ ಪರಿಶೀಲನೆಯನ್ನು ಮಾಡಿದಂಥ ತಾಲೂಕ್ ಪಂಚಾಯತ್ ವ್ಯವಸ್ಥಾಪಕರಾದಂಥ ನಜರಾ ಬೇಗಂ ಮೇಡಮ್ ಅವರು ಈ ವೇದಿಕೆಯಲ್ಲಿ ಆಸೀನರಾಗಿದ್ದಾರೆ. ಅವರಿಗೆ ತಮ್ಮೆಲ್ಲರ ಪರವಾಗಿ ವೈಯಕ್ತಿಕವಾಗಿ ತುಂಬ ಹೃದಯದ ಸ್ವಾಗತ ಮೇಡಮ್. ಅದೇ ರೀತಿ ವೇದಿಕೆಯಲ್ಲಿ ನಮ್ಮ SDMC ಸದಸ್ಯರು ಮಂಜುನಾಥ್ ಚಂಡಿ ಸಾಹೇಬರು ಆಗಮಿಸಿದ್ದಾರೆ. ಅವರಿಗೆ ವೈಯಕ್ತಿಕವಾಗಿ ತುಂಬ ಹೃದಯದ ಸ್ವಾಗತ. ಅದೇ ರೀತಿಯಿಂದ ವಂದನಾ ಭೀಮಗೌಡ ಅವರು ಈ ಒಂದು ವೇದಿಕೆಯಲ್ಲಿ ಆಸೀನರಾಗಿದ್ದಾರೆ. ಅವರಿಗೂ ಸಹಿತ ವೈಯಕ್ತಿಕವಾಗಿ ತಮ್ಮೆಲ್ಲರ ಪರವಾಗಿ ಸ್ವಾಗತವನ್ನು ಬಯಸ್ತಾ ಇದ್ದೇನೆ. ಹಾಗೆ ಈ ಸಾಮಾಜಿಕ ಪರಿಶೋಧನೆಯಲ್ಲಿ ಗ್ರಾಮ ಪಂಚಾಯತ್ ಮಟ್ಟದಲ್ಲಿರುವಂತಹ ಶ್ರೀಮತಿ ಮಾರ್ತಾ ಕಿತ್ತೂರ್ ಮೇಡಮ್ ಅವ್ರಿಗೂ ಸಹಿತ ಈ ಒಂದು ಸಂದರ್ಭದಲ್ಲಿ ವೈಯಕ್ತಿಕವಾಗಿ ತಮ್ಮೆಲ್ಲರ ಪರವಾಗಿ ಸ್ವಾಗತವನ್ನು ಬಯಸ್ತೇನೆ.
ಹಾಗೆ ಜ್ಯೋತಿ ಜಂಗೇಕರ್, ಗ್ರಾಮ ಪಂಚಾಯತಿ ಸದಸ್ಯರು, ಇವರು ವ್ಯವಸ್ಥಾಪಕರು.
ಸಂಪನ್ಮೂಲ.
ಹಾಗಾಗಿ ಅವ್ರನ್ನೂ ಸಹಿತ ಈ ಒಂದು ಸಂದರ್ಭದಲ್ಲಿ ವೈಯಕ್ತಿಕವಾಗಿ ತಮ್ಮೆಲ್ಲರ ಪರವಾಗಿ ಸ್ವಾಗತ ಮೇಡಮ್. ಹಾಗೆ ನಮ್ಮ ಕಾಳಗಿನಕೊಪ್ಪ ಊರಿನ ಹಿರಿಯರು, ಆಮೇಲೆ ಊರ ನಾಗರಿಕರು, ಹಾಗೆ ನಮ್ಮ ಶಾಲೆಯಿಂದ ಕಲಿತಂಥ ಹಳೆಯ ವಿದ್ಯಾರ್ಥಿಗಳು ಸಹಿತ ತಮ್ಮೆಲ್ಲರ ಪರವಾಗಿ ವೈಯಕ್ತಿಕವಾಗಿ ತುಂಬ ಹೃದಯದ ಸ್ವಾಗತ, ಎಲ್ಲರಿಗೂ ಸುಸ್ವಾಗತ. ಈ ಒಂದು ಸಂದರ್ಭದಲ್ಲಿ ನಾವು 4 ದಿನದಲ್ಲಿ ನಮ್ಮ ಎಲ್ಲ ಶಿಕ್ಷಕ ಬಂಧುಗಳಿಗೆ, ಮಕ್ಕಳಿಗೆ ಸಹಿತ ವೈಯಕ್ತಿಕ ಅಭಿಪ್ರಾಯನ ಸಹಿತ ಸಂಗ್ರಹ ಮಾಡಿದ್ದಾರೆ. ಅವ್ರಿಗೂ ಸಹಿತ ನಮ್ಮ ಶಿಕ್ಷಕರಿಂದ ಮುದ್ದು ಮಕ್ಕಳಿಗೂ ಈ ಒಂದು ಸಂದರ್ಭದಲ್ಲಿ ಈ ಕಾರ್ಯಕ್ರಮಕ್ಕಾಗಿ ವೈಯಕ್ತಿಕವಾಗಿ ತಮ್ಮೆಲ್ಲರ ಪರವಾಗಿ ತುಂಬ ಹೃದಯದ ಸ್ವಾಗತ, ಸುಸ್ವಾಗತ. ಅದೇ ರೀತಿಯಿಂದ ಈ ಕಾರ್ಯಕ್ರಮದಲ್ಲಿ ಪ್ರತ್ಯಕ್ಷವಾಗಿ ಪರೋಕ್ಷವಾಗಿ ತನುಮನ ಧನದಿಂದ ಸಹಾಯ ಸಹಕಾರ ನೀಡಿದಂತಹ ಇನ್ನೂ ಅನೇಕ ಮಹಾ ಗಣ್ಯರು ಆಗಮಿಸಲಿಕ್ಕೆ ಇದ್ದಾರೆ. ಅವರಿಗೂ ಸಹಿತ ಪ್ರತ್ಯಕ್ಷವಾಗಿ ಪರೋಕ್ಷವಾಗಿ ವೈಯಕ್ತಿಕವಾಗಿ ತಮ್ಮೆಲ್ಲರ ಪರವಾಗಿ ಸ್ವಾಗತವನ್ನು ಬಯಸ್ತಾ ಈ ಅವಕಾಶಕ್ಕೆ ಧನ್ಯವಾದಗಳು.